ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ಮತ್ತೆ ಒಂದು ಯೂಟ್ಯೂಬ್ ವೀಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನಿಮ್ಮೆಲ್ಲರ ಮನೇಲೂ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ಸ್ ಎಲ್ಲ ಹೇಗೆ ನಡೀತಿದೆ ಅಂತ ತಿಳಿಸಿ. ನಮ್ಮ ಮನೇಲಿ ಕೂಡ ನಡೀತಾ ಇದೆ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಎಲ್ಲರ ಜೊತೆನೂ ಶೇರ್ ಮಾಡ್ತೀನಿ. ಹಾಗೆಯೇ ಇನ್ನು ಇವತ್ತು ನಮ್ಮ ಅಕ್ಕನ ಮನೆ ಗೃಹಪ್ರವೇಶ ಇರೋದ್ರಿಂದ ಅಪ್ಪ, ಅಮ್ಮ, ಹಸ್ಬೆಂಡ್, ಹಾಗೆ ಅಣ್ಣ, ನನ್ನ ತಮ್ಮ, ನನ್ನ ಮಗ, ನಾನು ಕೂಡ ಎಲ್ಲರೂ ಹೊರಟಿದ್ದೀವಿ. ಅಕ್ಕನ ಮನೆ ಇರೋದು ಹಾವೇರಿಲಿ. ನಮ್ಮ ಶಿವಮೊಗ್ಗದಿಂದ ಒಂದು 3 ಅವರ್ಸ್ ಜರ್ನಿ, ಅದೇ 150 ಕಿಲೋಮೀಟರ್ಸು. ಸೊ ಹಾಗಾಗಿ ನಾನು ಯಾವುದೇ ಥರ ರೆಡಿ ಆಗಿರಲಿಲ್ಲ, ಅಲ್ಲೇ ಹೋಗಿ ರೆಡಿ ಆಗೋಣ ಅಂತ ಹೇಳಿ. ಯಾಕಂದರೆ ರೇಷ್ಮೆ ಸ್ಯಾರಿನ ವೇರ್ ಮಾಡಿಕೊಂಡು ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ ಜರ್ನಿ ಮಾಡಿಕೊಂಡು. ಅದಕ್ಕೆ ಹಿಂಸೆ, ಸ್ಯಾರಿ ಉಟ್ಕೊಂಡು ಅಷ್ಟು ದೂರ ಜರ್ನಿ ಮಾಡೋದು ಸ್ವಲ್ಪ ಕಷ್ಟನೇ ಅಂತೇಳಿ ನಾನು ಕೂಡ ಅಲ್ಲೇ ಹೋಗಿ ರೆಡಿಯಾಗಿದ್ದು. ಮುಂಚೆನೇ ಸ್ಯಾರಿನೆಲ್ಲ ಪ್ರೀಪ್ಲೇಟಿಂಗ್ ಮಾಡ್ಕೊಂಡಿದ್ದೆ, ಹಾಗೆ ಸ್ಟ್ರೈಟ್ನರ್ ಕೂಡ ಮಾಡ್ಕೊತಾ ಇದ್ದೆ. ನನ್ನ ಕೂದಲು ಸ್ವಲ್ಪ ಮುಟ್ಟೋದಕ್ಕೆ ಸಾಫ್ಟ್ ಇದೆ, ಬಟ್ ಆದರೆ ಸ್ವಲ್ಪ ಕರ್ಲಿ ಏರ್ಸ್ ಥರ ಆ ಥರ ಇದೆ. ಹಾಗೆಯೇ ನಾನು ಕೂಡ ರೆಡಿಯಾಗಿ ಆಚೆ ಬಂದೆ. ನನ್ನ ಅಕ್ಕನ ಮಗಳು ಇನ್ನೊಬ್ಳಿದ್ದಾಳೆ, ಅವಳು ಈ ಥರ ರೀಲ್ಸ್ ಮಾಡೋಣ ಅಂತೇಳಿ ನಿಂತ್ಕೊ ಅಂತ ಹೇಳಿ ತುಂಬ ಹಠ ಮಾಡ್ತಾಯಿದ್ಲು. ಸರಿಮಾ ಅದೇನು ಮಾಡ್ತೀಯೋ ಮಾಡ್ಕೊ ಅಂತೇಳಿ ನಾನು ಕೂಡ ಸುಮ್ಮನೆ ಹಾಗೆ ನಿಂತ್ಕೊಂಡಿದ್ದೆ. ಹಾಗೆ ಮಕ್ಕಳು ವೀಡಿಯೋ ಮಾಡಿರೋದು ಹೇಗೆ ಬೇಕೋ ಹಾಗೆ ಮಾಡಿದ್ದಾರೆ. ಅಂದರೆ ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಅಷ್ಟು ಗೊತ್ತಿಲ್ವಲ್ಲ, ಸರಿ ವೀಡಿಯೋ ಮಾಡಿ ಅಂತ ಹೇಳಿದೆ. ಬಟ್ ಅವರು ಯಾವುದ್ಯಾವುದೋ ಆ್ಯಂಗಲಲ್ಲೆಲ್ಲ ವೀಡಿಯೋ ಮಾಡಿಬಿಟ್ಟಿದ್ದಾರೆ. ಹಾಗೆ ನಾನು ಕೂಡ ತಳಗಿಳ್ದು ಬಂದೆ. ಇನ್ನು ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಆದರೆ ನನಗೆ ಯಾವುದೇ ಥರ ಹೋಮ್ ಟೂರ್ ಮಾಡೋದಕ್ಕಾಗಲಿಲ್ಲ. ತುಂಬ ಜನ ಬರ್ತಾನೆ ಇದ್ದರು ಫೋಟೋ ತೆಗೆಸ್ಕೊಳ್ಳೋದಕ್ಕೆ, ಅಂದರೆ ಗಿಫ್ಟ್ಸ್ ಎಲ್ಲ ಕೊಡೋದಕ್ಕೆ. ಸರಿ ಅಂತ ಹೇಳಿ ಸುಮ್ಮನೆ ಆದೆ. ಇನ್ನೊಂದು ಸತಿ ಯಾವಾಗಾದರೂ ಹೋದಾಗ ನಾನು ವೀಡಿಯೋ ಮಾಡ್ಕೊತೀನಿ. ಅಷ್ಟಾಗಿ ನನಗೆ ವೀಡಿಯೋ ಏನು ಕವರ್ ಮಾಡೋದಕ್ಕಾಗಲಿಲ್ಲ. ನಮ್ಮ ಮಕ್ಳ ಕೈಯಲ್ಲಿ ಹೇಳಿದೆ, ಅವರಿಗೆ ಇವಾಗ ಈಗಿನ ಕಾಲದ ಮಕ್ಕಳಿಗೆ ಎಲ್ಲರೂ ಆಲ್ಮೋಸ್ಟ್ ರೀಲ್ಸ್ ಮಾಡೋದ್ರಲ್ಲೇ ಕಳೆದೋಗ್ಬಿಡ್ತಾರೆ. ಸರಿ ಅಂತ ಹೇಳಿ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿಸಿದ್ದೀನಿ. ಹಾಗೆಯೇ ಇವಳು ನೋಡಿ, ನಮ್ಮ ಅಕ್ಕನ ಮಗಳು, ನಾನು ಅವಳಿಗೆ ವೀಡಿಯೋ ಮಾಡಿಕೊಡು ಅಂತ ಅಂದರೆ ಅವಳು ಬೇರೆ ವೀಡಿಯೋಸ್ನ, ಅವಳ ಫೋಟೋಸ್ ಎಲ್ಲ ತಗೊಂಡು ಕೂತಿದ್ಲು. ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಜನ ಎಲ್ಲ ಖಾಲಿ ಖಾಲಿ ಅನಿಸ್ತಿದ್ರು. ಆ ಟೈಮಲ್ಲಿ ಒಂದು ಸುಮ್ಮನೆ ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ಲು ಅವಳು. ದೇವ್ರ ಮನೆದಾಗಿರ್ಬೋದು, ಹಾಗೆ ಸಿಂಪಲಾಗಿ ತೊಗೊಂಡಿದ್ಲು. ಮನೆಯೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನನಗೆ ತುಂಬ ಏನು ಕ್ಲಿಪ್ಪಿಂಗ್ಸ್ನ ತೊಗೊಳೋದಕ್ಕಾಗಲಿಲ್ಲ. ಹಾಗೆ ಪಟ್ಲಕ್ಕಿ ಅಂತೇಳಿ ನಮ್ಮ ಕಡೆ ಎಲ್ಲ ಮಾಡ್ತಾರೆ, ಅದನ್ನು ಕೂಡ ಮಾಡಿದರು. ಅಂದರೆ ಮುಂಚೆ ಒಂದು 10 ಗಂಟೆ ಅಷ್ಟರಲ್ಲಿ, 11:30 ಆ ಟೈಮಲ್ಲೆಲ್ಲ ಮುಗ್ದೋಗ್ಬಿಟ್ಟಿತ್ತು. ಹಾಗೆ ನಾನು ಕೂಡ ಪೂಜೆ ಮಾಡಿರಲಿಲ್ಲ ಅಂತ ಹೇಳಿ ಪೂಜೆನ ಮಾಡ್ತಾ ಇದ್ದೀನಿ.
ಹಾಗೆ ನನ್ನ ಇಬ್ಬರು ಅಕ್ಕಂದಿರು ಕೂಡ ನಮ್ಮ ಅಕ್ಕ ಬಾವಂಗೆ ಮಡ್ಲಕ್ಕಿ ಎಲ್ಲ ಕೊಡ್ತಾಯಿದ್ರು. ಅಂದರೆ ನಾನು ಕೊಟ್ಟೆ, ಬಟ್ ಅದು ಕ್ಲಿಪ್ಪಿಂಗ್ ಯಾರೂ ತೊಗೊಳ್ಳೇ ಇಲ್ಲ. ಹಾಗೆ ನನ್ನ ಹಸ್ಬೆಂಡು ಮೇಲ್ಗಡೆ ನೋಡಿರಲಿಲ್ಲ, ಅಂದರೆ ಅಲ್ಲೂ ಒಂದು ರೂಮ್ ಇದೆ, ಅಲ್ಲಿ ನೋಡಿರಲಿಲ್ಲ ಅಂತೇಳಿ ಅವರು ಕೂಡ ನೋಡೋಕ್ಕೆ ಅಂತ ಬಂದರು. ಹಾಗೆ ಮಕ್ಕಳೆಲ್ಲ ಕುತ್ಕೊಂಡು ಊಟ ಮಾಡ್ತಿದ್ರು. ಹಾಗೆಯೇ ನಾವು ಒಂದು 3:30 ಅಷ್ಟೊತ್ತಿಗೆ ಮತ್ತೆ ಹೊರಟ್ವಿ ಶಿವಮೊಗ್ಗಕ್ಕೆ. ಯಾಕಂದರೆ ನಮ್ಮನೆ ಕನ್ಸ್ಟ್ರಕ್ಷನ್ ನಡೀತಿದೆಯಲ್ಲ, ನನ್ನ ಹಸ್ಬೆಂಡ್ ಇದ್ದರೆ ಮಾತ್ರ ಕೆಲಸ ನಡೀತಿಲ್ಲ, ಅಂದರೆ ನಡೆಯೋದೇ ಇಲ್ಲ. ಹಾಗಾಗಿ ಮತ್ತು ಅವರಿಗೆ ಪೇಮೆಂಟ್ ಎಲ್ಲ ಮಾಡಬೇಕಾಗಿತ್ತು ಅಂತೇಳಿ ಬಂದ್ವಿ. ಹಾಗೆಯೇ ನಾನಂತೂ ಫುಲ್ ಇಯರಿಂಗ್ಸ್ ಎಲ್ಲ ತೆಗೆದ್ಬಿಟ್ಟಿದ್ದೆ. ಅಂದರೆ ತುಂಬಾ ಜುಮ್ಕಿ ಅಲ್ವಾ, ಸ್ವಲ್ಪ ಪೇನ್ ಬಂದುಬಿಡುತ್ತೆ ಅಂತೇಳಿ ತೆಕ್ಕೊಂಬಂದ್ವಿ. ಹಾಗೆ ನಮ್ಮ ಅಪ್ಪ ಅಮ್ಮನೆಲ್ಲ ಅವ್ರ ಮನೆಗೆ ಬಿಟ್ಬಿಟ್ಟು ನಾವು ಕೂಡ ಮನೆಗೆ ಹೊರಟ್ವಿ. ಹಾಗೆ ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ಆ್ಯಂಡ್ ತುಂಬ ಶಾರ್ಟ್ ವೀಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, see next vlog.